ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? Welcome back to my channel. ನನಗೆ ಬಂದು ಆಲ್ಮೋಸ್ಟು ಒಂದು ವೀಕಿಂದ ತುಂಬ ಫೀವರ್ ಇತ್ತು. ನನಗೆ ತುಂಬ ಗಿಡಿನೆಸ್ ಇತ್ತು ಅಂತ ಹೇಳಿ ಅಡ್ಮಿಷನ್ ಆದೆ. ನಾನು ಅಡ್ಮಿಂಟಾಗಿ ಆಲ್ಮೋಸ್ಟ್ ಒಂದು ತ್ರೀ ಡೇಸ್ ಆಯಿತು. ಚಿನ್ನಿನ ಇಟ್ಕೊಂಡೆಲ್ಲ ಮೇಂಟೈನ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಅದು ಬೇರೆ ಬಲಗೈಗೆ ಹಾಕ್ಬಿಟ್ಟಿದ್ರು. ಏನಕ್ಕಾದರೂ ಹಾಕ್ಸ್ಕೊಂಡು ಡ್ರಿಪ್ಸು ಅಂತ ಹೇಳಿ ತುಂಬ ಫೀಲ್ ಆಗ್ತಾಯಿತ್ತು ನನಗೆ. ಅದಾದಮೇಲೆ ಅಮ್ಮ ಇಮಿಡಿಯೇಟಾಗಿ ಹುಷಾರಿಲ್ಲ ಅಂದ ತಕ್ಷಣವೇ ಓಡೋಡಿ ಬಂದರು, ಕೆಲಸ ಎಲ್ಲ ಬಿಟ್ಟು. ಚಿನ್ನಿಮಗೆ ಸರಿ ತಿನ್ನಿಸ್ಕೊಂಡಿದ್ರು. ಹಾಸ್ಪಿಟ್ಲಲ್ಲಿ ಚಿನ್ನಿಮಾನಂತೂ ಹಿಡ್ಕೊಳಕ್ಕೆ ಆಗ್ತಾನೆ ಇರಲಿಲ್ಲ, ಅಷ್ಟೊಂದು ಕೆಲಸ ಕೊಡ್ತಾಯಿದ್ಲು. ಆ ಟೈಮ್ ಕರೆಕ್ಟಾಗಿ ಫುಡ್ಡು ಅದೆಲ್ಲ ಹಾಸ್ಪಿಟ್ಲಲ್ಲಿ ಖಂಡಿತವಾಗ್ಲೂ ತಿನ್ಸೋಕ್ಕಾಗೋದಿಲ್ಲ, ಅದೊಂದು ತುಂಬ ತಲೆನೋವು. ಅದಾದಮೇಲೆ ಪ್ಲೇಟ್ಲೆಟ್ಸನ್ನು ಚೆಕ್ ಮಾಡ್ಸೋಣ ಅಂತ ಹೇಳಿ ಪ್ಲೇಟ್ಲೆಟನ್ನು ಚೆಕ್ ಮಾಡಿದ್ರಿ. ಫಸ್ಟ್ ಸ್ಟೇಜು ಡೆಂಗ್ಯೂ ಫೀವರ್ ಅಂತ ಹೇಳಿ ಕನ್ಫರ್ಮ್ ಮಾಡಿದ್ರು. ಅದಾದಮೇಲೆ ಹಸ್ಬೆಂಡು ಪಾಪ ಕೆಲ್ಸಕ್ಕೆ ಹೋಗಬೇಕು, ಬರಬೇಕು, ತಾಯಿಗೂ ಯಾವಾಗಲೂ ಜೊತೇಲಿ ಇರೋಕ್ಕಾಗಲ್ಲ ಅಂತ ಹೇಳಿ ನಾನೇ ಒಂದು ಸ್ಪೂನ್ ಇಟ್ಕೊಂಡು ನಾನೇ ತಿನ್ನೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಬಲಗೈಯಲ್ಲಿ ಹಾಕಿದ್ರಿಂದ ನನಗೆ ಫುಡ್ಡೆಲ್ಲ ತಿನ್ನೋಕ್ಕಾಗ್ತಾ ಇರಲಿಲ್ಲ. ತುಂಬ ಕಂಪ್ಲೀಟಾಗಿ ಕೈಯೆಲ್ಲ ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು. ಹಾಗೂ ಹೀಗೋ ಮಾಡಿ ನಾನೇ ಒಂದು ಸ್ವಲ್ಪ ಬ್ರೇಕ್ಫಾಸ್ಟನ್ನು ಮಾಡಿಕೊಂಡೆ. ಚಿಕ್ಕ ಮಕ್ಕಳು ಇಟ್ಕೊಂಡು ನಮಗೆ ಈ ರೀತಿ ಫೀವರ್ ಆದಾಗ ತುಂಬಾ ಕಷ್ಟ ಆಗುತ್ತೆ. ನನಗೆ ತುಂಬ ಗಿಡಿನೆಸ್ ಇತ್ತು, ಪ್ಲಸ್ ನನಗೇನು ಕಾಣಿಸ್ತಾನೆ ಇರಲಿಲ್ಲ, ಕಂಪ್ಲೀಟಾಗಿ ಕಣ್ಣೆಲ್ಲ ಬ್ಲರ್ ಬ್ಲರ್ ಆಗ್ತಾಯಿತ್ತು ಅಂತ ಹೇಳಿ ನಾ ಅಡ್ಮಿಷನ್ ಆದೆ. ಇನ್ಸೂರೆನ್ಸ್ ಇತ್ತು ದೇವ್ರ ದಯೆಯಿಂದ ಅಂತ ಹೇಳಿ ಹಾಗೋ ಹೀಗೋ ಒಂದು ಸ್ವಲ್ಪ ಉಳ್ಕೊಂಡೆ ನಾನು. ಇಲ್ಲಾಂದರೆ ಹಾಕ್ಸ್ ಹಾಸ್ಪಿಟಲ್ ಎಕ್ಸ್ಪೆನ್ಸ್ ಅಂತ ಅಂತೇಳಿ ತುಂಬಾ ಖರ್ಚಾಗ್ತಾಯಿತ್ತು. ಯಾಕೋ ಅಂತ ಗೊತ್ತಿಲ್ಲ, ಪ್ರತಿ ಸರಿ ಯಾವಾಗಲೂ ಹುಷಾರಿಲ್ದಿರ ಆಗುತ್ತೆ ಮಕ್ಕಳಿಗೆ. ನನಗೆ ಆರೋಗ್ಯದಲ್ಲಿ ತುಂಬ ಒಂದು ಸುಧಾರಿಸ್ಕೊಬೇಕು ನಾನಾಗಲಿ ಅಥವಾ ಮಕ್ಕಳಾಗಲಿ. ಹಾಗೋ ಹೀಗೋ ಮಾಡಿ ಬ್ರೇಕ್ಫಾಸ್ಟನ್ನು ಒಬ್ಬಳೇ ತಿಂತಾಯಿದ್ದೀನಿ. ಅಷ್ಟು ಮಾತ್ರ ನಾನು ತಿಂತಾ ಇರೋದೇ ಜಾಸ್ತಿ, ಏಕೆಂದರೆ ನಾನು ಕಂಪ್ಲೀಟಾಗಿ ಬ್ರೇಕ್ಫಾಸ್ಟ್ ತಿನ್ನೋದೇ ಬಿಟ್ಬಿಟ್ಟಿದ್ದೆ. ಒಂದು ಸ್ವಲ್ಪ ತಿಂದು ಟ್ಯಾಬ್ಲೆಟ್ಸನ್ನು ತೊಗೊಂಡೆ. ಅದಾದಮೇಲೆ ಹಸ್ಬೆಂಡು ನನಗೋಸ್ಕರ ಖಾರ ಖಾರವಾಗಿ ಒಂದು ಸ್ವಲ್ಪ ಚಟ್ನಿ ಮತ್ತು ಮುದ್ದೆ ಮಾಡ್ಕೊಬಂದರು. ಒಂದು ಸ್ವಲ್ಪ ತೋರಿಸ್ಕೊಂಡು ಅದು ಇದು ತೋರಿಸ್ಕೊಂಡು ಏನಾದರೂ ಒಂದು ಸ್ಟೋರಿ ಹೇಳ್ಕೊಂಡು ಊಟ ಮಾಡಿಸ್ತಾಯಿದ್ರು ಹಸ್ಬೆಂಡು. ನನಗಂತೂ ತಿನ್ನೋಕ್ಕೆ ಆಗ್ತಾಯಿರಲಿಲ್ಲ, ಬಟ್ ಆದರೂ ತಿನ್ನಬೇಕು ಅಂತ ಹೇಳಿ ಫೋರ್ಸ್ ಮಾಡಿ ಹಸ್ಬೆಂಡ್ ತಿನ್ನಿಸ್ತಾಯಿದ್ರು. ಅವರು ಒಂದು ಪ್ರೀತಿ ಮುಂದೆ ಖಂಡಿತವಾಗ್ಲೂ ಇದೆಲ್ಲ ನನಗೇನು ಬೇಜಾರಂತ ಅನ್ನಿಸ್ತಿರ್ಲಿಲ್ಲ. ಅದಾದಮೇಲೆ ಆಗೋ ಈಗೋ ಸ್ಟೋರಿಗಳನ್ನ ಹೇಳ್ಕೊಂಡು ನಾನು ತಿಂತಾಯಿದ್ದೆ. ನಮ್ಮ ಪಕ್ಕದ ಬೆಡ್ಡಲ್ಲಿ ಸೇಮ್ ಹಸ್ಬೆಂಡ್ ವೈಫು ಜಗಳ ಆಡಿ ಏನೋ ಪ್ರಾಬ್ಲಮ್ಗೆ ಅಡ್ಮಿಷನ್ ಆಗಿದ್ದರು. ಅದನ್ನು ಹೇಳಿಕೊಂಡು ನಾನು ನಗು ನಕ್ಕೊಂಡು ಆ ಹಸ್ಬೆಂಡ್ ಜೊತೇಲಿ ಊಟ ಮಾಡ್ತಾಯಿದ್ದೆ. ಹಸ್ಬೆಂಡ್ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಅರ್ಧ ಮುದ್ದೆನ ತಿಂದು ಟ್ಯಾಬ್ಲೆಟ್ಸನ್ನು ತೊಗೊಂಡೆ. ಹಸ್ಬೆಂಡ್ಗೆ ತುಂಬ ಖುಷಿಯಾಯಿತು. ಅವ್ರಿಗೆ ಎಷ್ಟೇ ಕೆಲಸ ಇದ್ದರೂ, ಅವ್ರಿಗೆ ಎಷ್ಟೇ ಟೆನ್ಷನ್ ಇದ್ದರು, ಎಷ್ಟೇ ಸ್ಟ್ರೆಸ್ ಇದ್ದರೂ ನಮಗೋಸ್ಕರ ಅಷ್ಟು ದೂರದಿಂದ ಬಂದು ನಮ್ಗೆ ಊಟ ಮಾಡಿಸಿ ಟೈಮ್ ಕರೆಕ್ಟಾಗಿ ಟ್ಯಾಬ್ಲೆಟ್ಸ್ ಕೊಡ್ತಾರೆ ಅಂದರೆ ನಮಗೆ ಒಂದು ಹೆಣ್ಣು ಮಗುಗೆ ಅದಕ್ಕಿಂತ ಹೆಚ್ಚಾಗಿ ಬೇರೆ ಏನೂ ಬೇಡ. ಎಷ್ಟು ಪ್ರೀತಿ ಮಾಡೋ ಗಂಡ ಇದ್ದರೆ ಖಂಡಿತವಾಗ್ಲೂ ಎಂಥ ರೋಗ ಇದ್ದರೂ ಸಹ ವಾಸಿಯಾಗೋಗುತ್ತೆ. ನನಗೆ ಅದಕ್ಕೊಂದು ತುಂಬ ಖುಷಿ ಇದೆ. ಅದಾದಮೇಲೆ ಚಿನ್ನಿಮನ ಆಟ ಆಡಿಸ್ಕೊಂಡಿದ್ರು ಹಸ್ಬೆಂಡು. ಚಿಂಟು ಚಿನ್ನಿಮನೆಲ್ಲ ಕುಡಿಸ್ಕೊಂಡು ಹಾಸ್ಪಿಟ್ಲಲ್ಲಿ ತುಂಬ ತಲೆನೋವು ಖಂಡಿತವಾಗ್ಲೂ. ಸಿಸ್ಟರ್ಸ್ ಎಲ್ಲ ಯಾ ಹೇಗಪ್ಪ ಈ ಮಗು ನೋಡ್ಕೊಳ್ಳೋದು ತ್ರೀ ಫೋರ್ ಡೇಸು ಅಂತ ಹೇಳಿ ಆ ಡಾಕ್ಟರು ಡಿಸ್ಚಾರ್ಜ್ ಮಾಡ್ತೀನಿ ನಾನು ವಿತ್ ಕ್ಯಾನ್ವಲ, ನೀವು ಹೋಗಿ ಮನೆಗೆ, ಮಾರ್ನಿಂಗು ಮತ್ತು ನೈಟು ಬಂದು ನೀವು ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ ಸಾಕು ಅಂತ ಹೇಳಿ ಡಿಸ್ಚಾರ್ಜ್ ಹೇಳಿದ್ರು ಫೋನ್ ಫೈನಲ್ಲಾಗಿ. ಸರಿ ಅಂಥೇಳಿ ನಾವು ಡಿಸ್ಚಾರ್ಜ್ ತೊಗೊಂಡು ಮನೆಗೆ ಖುಷಿ ಖುಷಿಯಾಗಿ ಬಂದೆ. ಅದಾದಮೇಲೆ ವಿತ್ ಕ್ಯಾನ್ವಲ ಕಳಿಸಿದ್ರಿಂದ ನನಗೊಂದು ಸ್ವಲ್ಪ ಸ್ನಾನ ಮಾಡ್ಕೊಳ್ಳೋದಾಗಲಿ ನನ್ನ ಒಂದು ರೂಟೀನ್ ಥಿಂಗ್ಸು ಮಾಡೋದು ಕಷ್ಟ ಆಗ್ತಾಯಿತ್ತು. ಸರಿ ಅಂತ ಹೇಳಿ ಅಮ್ಮಗೆ ಒಂದು ಸ್ವಲ್ಪ ಸ್ನಾನ ಮಾಡು ಅಂತ ಹೇಳಿದ್ದಕ್ಕೆ ಅಮ್ಮ ಒಂದು ಸ್ವಲ್ಪ ಸ್ನಾನ ಮಾಡಿಸಿ ಎಲ್ಲ ಫ್ರೆಶ್ ಅಪ್ ಮಾಡಿದ್ರು ಯುಗಾದಿ ಹಬ್ಬಕ್ಕೆ. ಆ ಬಲಗೈಲಿದ್ದಿದ್ದ ಕ್ಯಾನ್ವಲನ ಎಡಗೈಗೆ ಚೇಂಜ್ ಮಾಡಿಕೊಟ್ರು, ಏಕೆಂದರೆ ಕಂಪ್ಲೀಟಾಗಿ ಅದು ಸ್ವೆಲ್ಲಿಂಗ್ ಬಂದಿತ್ತು ಅಂತ ಹೇಳಿ. ಮತ್ತು ಹೊಸ್ದಾಗಿ ಕ್ಯಾನ್ವಲ ಹಾಕಿದ್ರು ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳಿ. ಅದಾದಮೇಲೆ ಚಿಂಟು ನನಗೆ ಫುಡ್ ತಿನ್ನೋಕ್ಕೆ ಸಹ ಸ್ಟಾರ್ಟ್ ಮಾಡಿಸ್ದ. ಊಟ ಮಾಡೋದಾಗಿರ್ಬೋದು, ನೀರು ಕುಡಿಸೋದು, ಅಥವಾ ನನ್ನ ಒಂದು ರೂಟೀನ್ ಕೆಲಸ ಮಾಡುವಂಥದ್ದು ಪ್ರತಿಯೊಂದು ಚಿಂಟು ನನಗೆ ಮಾಡಿಕೊಡ್ತಾಯಿದ್ದ. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ನಮ್ಮ ಮಕ್ಕಳು ನಮಗೆ ಹುಷಾರಿದ್ರ ಟೈಮಲ್ಲಿ ಈ ರೀತಿ ನಮಗೆ ನೋ ನೋಡ್ಕೊತಾರೆ ಅಂದರೆ ಅದಕ್ಕಿಂತ ಖುಷಿ ಖಂಡಿತವಾಗ್ಲೂ ಬೇರೊಂದಿಲ್ಲ. ನನ್ನ ಮಗ ನನಗೆ ನಾನು ಹೆಂಗೆ ಊಟ ಮಾಡಿಸ್ತೀನಿ ಅದೇ ರೀತಿ ಆ ಸ್ಟೋರಿ ಈ ಸ್ಟೋರಿ ಹೇಳ್ಕೊಂಡು ಊಟ ಮಾಡಿಸ್ತಾಯಿದ್ದ. ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ತಾ ಮಾಡ್ತಾ ತುಂಬಾ ನಗ್ತಾಯಿದ್ರು. ನಾವು ಇನ್ಮೇಲೆ ಇವು ಮಕ್ಕಳ ಮುಂದೆ ಈ ರೀತಿ ಕೇರ್ ಮಾಡೋದನ್ನು ತೋರಿಸ್ಕೊಟ್ರೆ ಅವರು ಸಹ ಇದೇ ರೀತಿ ಕೇರ್ ಮಾಡ್ತಾರೆ ಅನ್ನೋದು ನನಗೂ ನಮ್ಮ ಹಸ್ಬೆಂಡ್ ಕನ್ಫರ್ಮ್ ಆಯಿತು. ನನಗೆ ಒಂದು ಸ್ವಲ್ಪ ಕಾಲೆಲ್ಲ ಕಂಪ್ಲೀಟಾಗಿ ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು. ತುಂಬ ಕಾಲು ಪಾದ ನೋತೈತೆ ಅಂತೇಳಿ ಹಸ್ಬೆಂಡ್ ನೈಟೆಲ್ಲ ಮಸಾಜ್ ಮಾಡ್ತಾಯಿದ್ರು. ನಿನ್ನೆ ಹಬ್ಬಕ್ಕೆ ಅಮ್ಮ ಬಂದು ಒಂದು ಸ್ವಲ್ಪ ರಂಗೋಲಿನ ಹಾಕಿ ಮನೆಗೆಲ್ಲ ಒಂದು ಸ್ವಲ್ಪ ತೋರಣ ಎಲ್ಲ ರೆಡಿ ಮಾಡಿ, ಮನೆ ಪೂಜೆಗೆಲ್ಲ ರೆಡಿ ಮಾಡಿ ಎಲ್ಲ ಅಡುಗೆಗಳೆಲ್ಲ ಮಾಡಿಟ್ಟಿದ್ರು. ನನಗಂತೂ ಎದ್ದೊಳಕ್ಕಾಗ್ತಾಯಿರಲಿಲ್ಲ, ಏನೂ ಮಾಡೋಕ್ಕಾಗ್ತಾಯಿರಲಿಲ್ಲ. ನಾನಂತೂ ಏನೂ ಹೇಳಿಲ್ಲ ಅಮ್ಮಗೆ. ಅಮ್ಮನೇ ರಜೆ ಹಾಕಿ ನನಗೋಸ್ಕರ ಬಂದು ಅಡುಗೆಗಳೆಲ್ಲ ಮಾಡೋರು. ನನಗಂತೂ ತುಂಬ ಖುಷಿಯಾಯಿತು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಎಲ್ರಿಗೂ ಈ ಯುಗಾದಿ ಹಬ್ಬ ತುಂಬ ಸ್ಪೆಷಲ್ ಆಗಿರಲಿ. ನಮಗೆ ಯುಗಾದಿ ಹಬ್ಬದಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತಲ್ವ. ಎಲ್ರಿಗೂ ಯುಗಾದಿ ಹಬ್ಬ ತುಂಬ ಚೆನ್ನಾಗಾಗಲಿ, ದೇವರು ಒಳ್ಳೇದು ಮಾಡಲಿ ಪ್ರತಿಯೊಬ್ಬರಿಗೂ ಅಂತ ಆಶಿಸ್ತೀನಿ. ನಾನು ಈ ವಿಡಿಯೋ ಮಾಡೋದಕ್ಕೆ ರೀಸನ್ ಏನಪ್ಪ ಅಂದರೆ, ಎಲ್ಲ ಕಡೆ ತುಂಬ ಡೆಂಗ್ಯೂ ಟೈಫಾಯ್ಡ್ ತುಂಬ ಜಾಸ್ತಿ ಆಗ್ತಾಯಿದೆ. ಒಂದು ಸ್ವಲ್ಪ ಕಾಫು ಕೋಲ್ಡ್ ಬಂತು ಅಥವಾ ಒಂಚೂರು ಫೀವರ್ ಬಂತು ಅಂದರೆ ದಯವಿಟ್ಟು ನೀವು ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ನಾ ಮಾಡೋ ಮಿಸ್ಟೇಕ್ಸ್ ಏನಂದರೆ, ಒಂದು ಸ್ವಲ್ಪ ಏನಾದ್ರು ಫೀವರ್ ಬಂದರೆ ಫಾರ್ಮಸಿಗೆ ಹೋಗಿ ಫೀವರ್ ಟ್ಯಾಬ್ಲೆಟ್ಸ್ ತೊಗೊಂಬಂದು ಒಂದು ಟೂ ಡೇಸ್ ತ್ರೀ ಡೇಸು ತೊಗೊಂಡು ನಾವು ಆರಾಮಾಗಿ ಕೆಲ್ಸಕ್ಕೆ ಹೋಗ್ತಾ ಇರ್ತೀರ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಟೈಫಾಯ್ಡ್ ಅಥವಾ ಡೆಂಗ್ಯೂ ತುಂಬ ಜಾಸ್ತಿ ಔಟ್ ಆಫ್ ಕಂಟ್ರೋಲ್ ಆಗೋದ್ರೆ ನಾವು ಖಂಡಿತವಾಗ್ಲೂ ಅದನ್ನ ವಾಸಿ ಮಾಡೋಕ್ಕಾಗೋದಿಲ್ಲ. ನನಗೆ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ಫೀವರ್ ಬರ್ತಾಯಿತ್ತು. ನಾನು ಇದೇ ರೀತಿ ಹೋಗಿ ಒಂದು ಸ್ಮಾಲ್ ಕ್ಲಿನಿಕಲ್ ಟ್ಯಾಬ್ಲೆಟ್ಸ್ ತೊಗೊಂಬಂದು ಕ್ಯೂರ್ ಮಾಡಿಕೊಂಡೆ.
ಬಟ್ ಮತ್ತೆ second time third time fever ಬರ್ತಾಯಿತ್ತು. ಹೋಗಿ ತೋರಿಸ್ಕೊಂಡಾಗ ಅದಾದಮೇಲೆ ಪ್ಲೇಟ್ಲೆಟ್ಸು ತುಂಬ ಕಮ್ಮಿ ಆಗಿದೆ, ಡೆಂಗ್ಯೂ ಅಂತ ಹೇಳಿದ್ರು. ನನಗೆ ಇನ್ನೊಂದು ಫಿಫ್ಟೀನ್ ಡೇಸ್ ಇರಬೇಕು ಹಾಸ್ಪಿಟಲ್ ಅಂದರು. ಬಟ್ ಖಂಡಿತವಾಗ್ಲೂ ಫಿಫ್ಟೀನ್ ಡೇಸ್ ಇರೋಕ್ಕಾಗಲ್ಲ ಅದು ಈ ಪಾಪುನ ಇಟ್ಕೊಂಡು ಅಂತ ಹೇಳಿ ಫೋರ್ ಡೇಸ್ ಹಾಸ್ಪಿಟಲ್ ಇದ್ದು with I V cannula discharge ತೊಗೊಂಬಂದೆ. Morning, afternoon ಮತ್ತು ನೈಟು ತ್ರೀ ಟೈಮ್ಸು ಹೋಗಿ ಇಂಜೆಕ್ಷನ್ಸ್ ತೊಗೊಬರ್ತಾಯಿದ್ದೀನಿ. ತುಂಬ ಕಷ್ಟ ಆಗುತ್ತೆ ಮಕ್ಕಳನ್ನ ಇಟ್ಕೊಂಡು, ಬಟ್ ಆದಷ್ಟು ಬೇಗ ತುಂಬ ಅವೇರ್ ಆಗಿರಿ, ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ನನಗೆ I V ಕ್ಯಾನ್ವೆಲ್ಲ ಬಂದು ಈ ಕೈಯಲ್ಲಿ ಹಾಕಿದ್ರು, ಬಲಗೈಯಲ್ಲಿ ಕಂಪ್ಲೀಟಾಗಿ ಫುಲ್ಲು ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು. ಈಗ ಈ ಕೈಯಲ್ಲಿ ಹಾಕಿಸ್ಕೊಂಡೆ ನೋಡಿ ಎಷ್ಟು ಸ್ವೆಲ್ಲಿಂಗ್ ಬಂದಿದೆ. ಈ ಕೈಗೆ ಈ ಕೈಗೆ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ, ಕೈ ಎಷ್ಟು ಸ್ವೆಲ್ಲಿಂಗ್ ಬಂದಿದೆ ಕೈ ಅಂತ. ಏನಾಯಿತು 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 ಏನಾಯಿತು? ಇಲ್ಲಿ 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 ಎಲ್ಲ ಹಾ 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 ಮಾಡು ಆ ಮಾಡು ಆ ಮಾಡು. ಸಾಕು, ಚಾಕು ಬಿಚ್ಚಿ ಚಾಕು. ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಏನಾದ್ರು ಫೀವರ್ ಬಂದುಬಿಟ್ರೆ ತುಂಬ ಕಷ್ಟ ಆಗೋಗುತ್ತೆ, ತುಂಬ ಕಷ್ಟ ಆಗುತ್ತೆ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು. ಈ ಮಕ್ಕಳನ್ನ ನೋಡ್ಕೊಳಕ್ಕಾಗಲ್ಲ, ಫೀಡ್ ಮಾಡೋಕ್ಕಾಗೋದಿಲ್ಲ. ಡಾಕ್ಟರು ಈ ಮಗು ನೋಡಿ ಹೇಗಪ್ಪ ಹಾಸ್ಪಿಟ್ಲಲ್ಲಿ ಮೇಂಟೈನ್ ಮಾಡೋದು, ಫುಲ್ಲು I V ಕ್ಯಾನ್ವಲೆಲ್ಲ ತೆಗೆದು ಕಿತ್ತು ಬಿಸಾಕಿದ್ಲು ಅವಳೆ. ನೋಡಿ ಈಗಲೂ ನೋಡಿ ಮಾರ್ಕ್ಸು ಯಾವ ರೀತಿ ಇದೆ I V ಕ್ಯಾನ್ವಲ್, ಅದು ಕಂಪ್ಲೀಟಾಗಿ ಫುಲ್ಲು ಸ್ವೆಲ್ಲಿಂಗ್ ಬಂದುಬಿಟ್ಟಿತ್ತು. ನನ್ನ ಮಗಳನ್ನ ಇಟ್ಕೊಂಡು ತುಂಬಾ ಕಷ್ಟ ಈ ಮಕ್ಕಳನ್ನ ಇಟ್ಕೊಂಡು. ಆದರೂ ಒಂದು ಸ್ವಲ್ಪ ನೀವು ಅವೇರ್ ಆಗಿರಿ ಈ ಒಂದು ಡೆಂಗ್ಯೂ ಮತ್ತು ಟೈಫಾಯ್ಡ್ ಫೀವರ್ ಬಗ್ಗೆ. ಸುಮಾರು ಜನ ಡೆಂಗ್ಯೂ ಅಂತ ಅಡ್ಮಿಷನ್ ಆಗಿದ್ದಾರೆ, ಎಲ್ಲ ಕಡೆ ಡೆಂಗ್ಯೂ ತುಂಬ ಸ್ಪ್ರೆಡ್ ಆಗ್ತಾ ಇದೆ. ದಯವಿಟ್ಟು ತುಂಬ ಅವೇರ್ ಆಗಿರಿ, ನಿಮ್ಮ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಆಗಿರಿ. ಈ ಒಂದು ಯುಗಾದಿ ಹಬ್ಬ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಬಯಸೆ. ಆ ಕೈ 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 ಮಗನೇ, ಕೈ ಹಬ್ಬು ನನಗೆ. ಆ ಕುಚ್ಚು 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 ಕುಚ್ಚು. ಎಲ್ರಿಗೂ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಎಲ್ರಿಗೂ. ಹಾಯ್ ಅಮ್ಮ, ರಾಮ್ ರಾಮ್ ಮಾಡು ಬಿಡು ಅಮ್ಮ, ಅಮ್ಮ ರಾಮ್ ರಾಮ್ ಮಾಡು, ರಾಮ್ ರಾಮ. ಓಕೆ, ರಾಮ್ ರಾಮ್ ಸೀತಾರಾಮ್ ಮಾಡು ಅಮ್ಮ, ಮಾಡು ಮಾಡು, ರಾಮ್ ರಾಮ್ ಸೀತಾರಾಮ್ ಮಾಡು ನೀನು. ಅಂತೋ ಅಂತೋ ಇರು ಇರು ಅಂತ ಆರೆಂಜ್ ಆರೆಂಜ್ ಆರೆಂಜ್. ತುಂಬ ಪೇನ್ಫುಲ್ ಆಗಿರುತ್ತೆ ಇಂಜೆಕ್ಷನ್ಸು, ಬಟ್ ಏನು ಮಾಡೋಕ್ಕಾಗೋದಿಲ್ಲ ನಮ್ಮ. ಹಾಂ ಸರಿ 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 ಸರಿ. ಏನದು ಮತ್ತು ವೀಕ್ಲಿ ಒನ್ಸು ಅಥವಾ fifteen days once blood test ಮಾಡಿಸ್ತಾರೆ, ಪ್ಲೇಟ್ಲೆಟ್ ಕೌಂಟ್ ಚೆಕ್ ಮಾಡಿ. ಇನ್ ಕೇಸ್ ಫೀವರ್ ಬಂದು ನೀವು ಒಂದು ತ್ರೀ ಡೇಸ್ ಕ್ಲಿನಿಕ್ಸಲ್ಲಿ ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ಸಹ ಯಾವುದೇ ಒಂದಕ್ಕೂ ಹುಷಾರಾಗಿರಿ, ಪ್ಲೇಟ್ಲೆಟ್ಸ್ ಎಲ್ಲ ಚೆಕ್ ಮಾಡ್ತಾಯಿರಿ. ಪ್ಲೇಟ್ಲೆಟ್ಸ್ ತುಂಬ ಲೆವೆಲ್ ಕಮ್ಮಿ ಆಗೋಯ್ತು ಅಂದರೆ ನಾವು ಒಂದೇ ಸಲ ಏನು ಮಾಡೋಕ್ಕಾಗೋದಿಲ್ಲ. ನನಗೀಗಲೂ ಸಹ ಇನ್ನೂ ಗಿಡ್ಡಿನೆಸ್ ಆಗಿದೆ, ಕಣ್ಣೆಲ್ಲ ಇನ್ನೂ ಮಂಜು ಮಂಜು ಆಗ್ತಾನೆ ಇದೆ ನನಗೆ ಟೈಮಿ ಎಲ್ಲ ಸ್ಕಿಪ್ ಮಾಡಿದ್ರೆ. ಸೊ ದಯವಿಟ್ಟು ನೀವು ಸಹ ಅವೇರ್ ಆಗಿರಿ. ಈ ಒಂದು ವಿಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡಬೇಕನ್ನಿಸ್ತು, ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮ ಹೆಲ್ತು ನೀವೇ ನೋಡ್ಕೊಬೇಕು, ಬೇರೆ ಯಾರೂ ಬಂದು ಕೇರ್ ಮಾಡೋದಿಲ್ಲ. ಬಟ್ ಮದರ್ಸ್ಗಂತೂ ತುಂಬ ಕಷ್ಟ ಆಗುತ್ತೆ. ಏಕೆಂದರೆ ನಮ್ಗೆ ಎಷ್ಟೇ ಹುಷಾರಿಲ್ಲ ಅಂದರೂ, ನಮ್ಗೆ ಎಷ್ಟೇ ನಮ್ಮ ಕೈಲಿ ಆಗಲ್ಲ ಅಂದರೂ ನಾವೇ ಎದ್ದು ನಾವೇ ಫೀಡ್ ಮಾಡಬೇಕು ಮಕ್ಕಳಿಗೆ, ನಾವೇ ರೆಡಿ ಮಾಡಬೇಕು, ಫುಡ್ ರೆಡಿ ಮಾಡಬೇಕು, ತಿನ್ನಿಸ್ಬೇಕು. ಅದಂತೂ ಏನು ಮಿಸ್ ಮಾಡೋಕ್ಕೆ ಆಗೋದಿಲ್ಲ. ಎಷ್ಟೇ ಹುಷಾರಿಲ್ಲ ಅಂದರೂ ನಾವು ನಾವೇ ಮಾಡ್ಕೊಂಡು ತಿನ್ನಬೇಕು, ಮಕ್ಳಿಗೆ ನಾವೇ ಮಾಡಿ ತಿನ್ನಿಸ್ಬೇಕು. ಅದೊಂದು ತುಂಬ ಕಷ್ಟ ಆಗುತ್ತೆ. ಬಟ್ ಎನಿವೇ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. ಬೇವು ಬೆಲ್ಲ ತಿಂದು ಎಲ್ಲರೂ ಒಳ್ಳೇದು ಮಾತಾಡಿ, ದೇವರು ಎಲ್ರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬಯಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. Thank you, bye bye.